ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಈ ಒಂದು ಪೊಲೀಸ್ ಠಾಣೆಗೆ ಬರ್ತಕ್ಕಂಥ ಒಂದು ಕಂಪ್ಲೇಂಟ್ಗಳು ಏನದಾವೆ, ಅದರಲ್ಲಿ ಹೆಚ್ಚಿನ ಪಾಲು ನಾವು ಅದರ ಬಗ್ಗೆ ಪರಿಶೀಲನೆ ಮಾಡಿ ನೋಡಿದಾಗ ಈ ಹೊಟ್ಟೆ ಕಿಚ್ಚಿನ ಮನೋಭಾವನೆ ಸ್ವಲ್ಪ ಹೆಚ್ಚಾಗ್ತಾ ಇದೆ. ಆ ಗ್ರಾಮದ ಯಾರಾದರೂ ಸಂಬಂಧಿಕರು ಇಲ್ಲಿ ದೂರು ಕೊಡ್ಲಿಕ್ಕೆ ಬಂದ್ರೆ ಅಥವಾ ಗ್ರಾಮದಲ್ಲಿ ಯಾರಾದರೂ ಬೆಳೀತಾ ಇರ್ತಾರೆ, ಅಂಥವ್ರ ಮೇಲೆ ಯಾವುದೇ ರೀತಿ ದೂರು ಬಂದ್ರೆ ಹಿಂದ್ಗಡೆಯಿಂದ ಅವ್ರ ಕಡೆ ಇವ್ರ ಕಡೆ ಫೋನ್ ಮಾಡ್ಸೋದಾಗ್ಲಿ ಅಥವಾ ಬಂದು ಹಿಂದ್ಗಡೆಯಿಂದ ಹೇಳೋದಾಗ್ಲಿ, ಸರ್ ಅವನ ಕಡೆ ದುಡ್ಡು ಭಾಳ ಅದಾವೆ, ಅವನಿಗೆ ಮೆತ್ತಗ್ ಮಾಡಿರಿ, ಹೊಡೀರಿ, ಅವನ ಮ್ಯಾಗ ದುಡ್ಡು ವಸೂಲು ಮಾಡ್ರಿ, ಅವ್ನು ಸ್ವಲ್ಪ ಹಾಳಾಗ್ಲಿ ಅಂತಕ್ಕಂಥ ಒಂದು ವಿಚಾರ ಒಳಗಿಟ್ಟುಕೊಂಡು ಇಲ್ಲಿ ಬಂದು ಹೇಳ್ತಾ ಇರ್ತಾರೆ. ದಯಮಾಡಿ ಇಂಥ ಒಂದು ನಿಷ್ಕೃತ್ಯಗಳನ್ನು ಮಾಡಬೇಡಿ. ಯಾಕಂದ್ರೆ ಅವ್ರು ಬೆಳೀತಾ ಇದಾರೆ ಅಂದ್ರೆ ಯಾವ ರೀತಿ ಬೆಳೀತಾ ಇದಾರೆ, ನಾವು ಕೂಡ ಯಾವ ರೀತಿ ಬೆಳಿಬೇಕು ಅಂತ ಅವ್ರ ಕಡೆಯಿಂದ ಮಾಹಿತಿ ತೊಗೊಳ್ಳಿ, ಇಲ್ಲ ಇನ್ನೊಬ್ಬರ ಕಡೆಯಿಂದ ತಗೊಳ್ರಿ. ಈ ರೀತಿ ಮಾಡಿ ನಾಳೆ ನಿಮ್ಮ ಮಕ್ಕಳಿಗಾದ್ರೂ ಒಳ್ಳೇದಾಗ್ಲಿ, ನಿಮ್ಮ ಮಕ್ಕಳಲ್ಲಿ ಇದೇ ಒಂದು ಮನೋಭಾವನೆ ಬೆಳೀತದೆ. ದಯಮಾಡಿ ಬೆಳೆಯೋರು ಬೆಳಿಲಿ, ನೀವು ಅಸೂಯೆ ಪಡಬೇಡಿ. ನೀವು ಕೂಡ ಬೆಳೀತಕ್ಕಂಥ ವಿಚಾರವನ್ನು ಮಾಡಿ. ಬೆಳೆದವ್ರಿಗೆ ಕಾಲು ಎಳೆದ್ರಿಂದ ಅವ್ರು ಏನೂ ಆಗಂಗಿಲ್ಲ, 4 ದಿನ ತೊಂದರೆ ಆಗುತ್ತೆ, ಅದನ್ನ ಬಿಟ್ಟು ಏನಾದ್ರೂ ಆಗ್ಲಿ ಅಂತ ಲಿಂಬಿಕೆ ಒಗೆಯೋದು ಅವು ಒಗೆಯೋದು ಯಾವ ಕೆಲಸಕ್ಕೆ ಬರಂಗಿಲ್ಲ. ದಯಮಾಡಿ ನಾನೇನು ಹೇಳ್ತೀನಿ ಅಂದ್ರೆ, ನಿಮ್ಮ ವಿಚಾರ ನಾಳೆ ನಿಮ್ಮ ಮನೆತನಕ್ಕೆ ನಿಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ, ಇಂಥ ಕೆಟ್ಟ ವಿಚಾರ ಇಟ್ಕೋಬೇಡಿ. ಬೆಳೆಯೋರು ಬೆಳೀಲಿ, ನಿಮ್ಮ ಮಕ್ಕಳಿಗೆ ಕೂಡ ಭಗವಂತ ಒಳ್ಳೇದು ಮಾಡ್ಲಿ, ನಮ್ಮ ಮಕ್ಕಳು ಕೂಡ ಒಂದು ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಭಗವಂತನಿಗೆ ಪ್ರಾರ್ಥನೆ ಮಾಡಿ. ಹೊಟ್ಟಿಗಿಚ್ಚು ಪಟ್ಟು ಲಿಂಬೆ ಹಣ್ಣು ಒಗೆದೆ ಮೆಣಸಿನಕಾಯಿ ಕಟ್ಟಿದೆ ಯಾವುದೇ ರೀತಿ ಪ್ರಯೋಜನ ಬರಂಗಿಲ್ಲ. ದಯಮಾಡಿ ಅಂತ ವಿಚಾರನ ಎಲ್ಲರೂ ತೆಗೆದು ಒಗಿಬೇಕಾಗಿ ನಾನು ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಧನ್ಯವಾದ.